ಸ್ನೇಹಿತರೆಲ್ರಿಗೂ ನಮಸ್ಕಾರ. ಈಗ ತಾನೇ kantara ಚಾಪ್ಟರ್ ಒನ್ ಸಿನಿಮಾ ನೋಡ್ಕೊ ಬಂದೆ. ಸಿನಿಮಾ ಮಾತ್ರ ತುಂಬಾ ಅದ್ಭುತವಾಗಿದೆ. ಒಂದು ಫ್ಯಾಮಿಲಿ ಸಮೇತ ಕೂತು ನೋಡುವಂತ ಸಿನಿಮಾ ಕಾಂತಾರ. ಕಾಂತಾರ ಅಂದ್ರೆ ಏನು, ಅಲ್ಲಿ ಏನು ವಿಶೇಷತೆ ಇದೆ ಅನ್ನೋದನ್ನ ಕಾಂತರ ಚಾಪ್ಟರ್ ಒನ್ ಅಲ್ಲಿ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ. ನನಗೆ ಸ್ಕ್ರೀನ್ ಪ್ಲೇ ಅಂತೂ ತುಂಬಾ ಇಷ್ಟ ಆಯ್ತು. ನೋಡುವಂತ ಪ್ರತಿಯೊಬ್ಬ ಮನುಷ್ಯನ್ಗೆ ಎಲ್ಲೂ ಕೂಡ ಬೋರ್ ಅನ್ಸಲ್ಲ ನಿಮ್ಗೆ. ಸೊ ಅದರಲ್ಲಿ ನನಗಂತೂ ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ಅಲ್ಲಿ ರಿಷಬ್ ಸರ್ ಒಬ್ರು ಒಂದು ಫೈಟ್ ಮಾಡ್ತಾರೆ. ಆ ಫೈಟ್ ಸೀನ್ ಅಂತೂ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಅಷ್ಟು ಅದ್ಭುತವಾಗಿ movie ಮೂಡ್ ಬಂದಿದೆ. ಸೊ ಇವಾಗ್ಲೂ ಕೂಡ ಅದೇ ಗುಂಗಲ್ಲಿದ್ದೀನಿ ನಾನು. ಸೊ ದಯವಿಟ್ಟು ಎಲ್ಲರನ್ನು ಕೇಳ್ಕೋದಿಷ್ಟೇ, ಒಂದು ಒಳ್ಳೆ ಕನ್ನಡ movie ಬಂದಾಗ ಪ್ರೋತ್ಸಾಹ ಕೊಡೋಣ. ಸೊ ಯಾಕೆಂದ್ರೆ ಕೆಲವೊಬ್ರು ಮೈಂಡ್ ಸೆಟ್, ಇವತ್ತು movie ರಿಲೀಸ್ ಆಗಿದೆ, ಇನ್ ಬಿಡಪ್ಪ ಇನ್ನೊಂದು ತಿಂಗಳು ಎರಡು ತಿಂಗಳಿಗೆಲ್ಲ ಬಂದ್ಬಿಡುತ್ತೆ, ಟಿವಿಲೇ ಬಂದ್ಬಿಡುತ್ತೆ, ಇಲ್ವಾ ಯಾವ್ದೋ ಒಂದು ಆ್ಯಪಲ್ ಸಿಗುತ್ತೆ ಅಂತ ಮೈಂಡ್ ಸೆಟ್ ಅಲ್ಲಿ ಇರ್ತೀರ. ಸೊ ನೀವು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಪಡಿಬೇಕು ಅಂದ್ರೆ ಮೂವಿನ ಸಿನಿಮಾನ ಹೋಗಿ ನೀವು ಥಿಯೇಟ್ರಲ್ಲೇ ನೋಡಿ. ಅದು ಇಂಥ ಒಂದು ಒಳ್ಳೆ ಸಿನಿಮಾನ ಕುಟುಂಬ ಸಮೇತರಾಗಿ ನೋಡಿ. movie ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ಫೈಟ್ ಆಗಿರ್ಬೋದು, ಸಾಂಗ್ಸು ಕೂಡ ತುಂಬಾ ಚೆನ್ನಾಗಿದೆ. ಪ್ರತಿ ಒಂದು ಸೀನು ಕೂಡ ನಿಮಗೆ ಅದ್ಭುತವಾಗಿರುತ್ತೆ. ನಾನು ಅನ್ಕೊಂಡಿದ್ದೆ ಆ ಅಲ್ಲಿ ಬರೋ ಒಂದು ಕೆಲವೊಂದು ಊಹೆ ಮಾಡ್ಕೋತಾ ಇದ್ದೆ, ಬಟ್ ಅಲ್ಲಿ ಆ ಥರ ಇರೋದೇ ಇಲ್ಲ. ಸೊ ಅಷ್ಟು ಡಿಫ್ರೆಂಟ್ ಆಗಿದೆ. ಇಷ್ಟು ದಿನ ನಾನು ನೋಡಿರುವಂತ ಮೂವಿಲಿ ಇರುವಂತ ಡಿಫ್ರೆಂಟ್ ಅಂತಾನೆ ಹೇಳ್ಬೋದು. ಮತ್ತೆ ಕಾಂತಾರಾಗೂ ಕಾಂತರ ಚಾಪ್ಟರ್ ಒನ್ಗೂ ತುಂಬಾ ಅದ್ಭುತವಾಗಿ ಈ movie ಮೂಡ್ ಬಂದಿದೆ ಅಂತ ಹೇಳ್ಬೋದು. ಸೊ ಅದು ಸೂಪರ್ ಹಿಟ್ಟು, ಇದು ಸೂಪರ್ ಡೂಪರ್ ಹಿಟ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈಗ ತಾನೇ ಇವತ್ತೇ ಫಸ್ಟ್ ಡೇ movie ರಿಲೀಸ್ ಆಗಿದೆ. ನಿನ್ನೆ ನೈಟ್ ಸ್ಪೆಷಲ್ ಶೋ ಇತ್ತು, ಹಲವಾರು ಜನ ನೋಡಿದ್ದಾರೆ. ಸೊ ಯಾರೆಲ್ಲ ನೋಡಿಲ್ಲ, ಇವತ್ತು ಮೊದಲನೇ ದಿನ ಆಲ್ಮೋಸ್ಟ್ ಎಲ್ಲಾ ಶೋಗಳು ಕೂಡ ಹೌಸ್ಫುಲ್ ಆಗಿದೆ. ಎಲ್ಲ ಥಿಯೇಟರ್ಲ್ಲೂ ಕೂಡ ಹೌಸ್ಫುಲ್ ಆಗಿದೆ. ಸೊ ನಿಮಗೆ ನಾಳೆ ನಾಳಿದ್ದು ಕೂಡ ದಸರಾ ಇರೋದ್ರಿಂದ ರಜಾ ಇರುತ್ತೆ. ಸೊ ಕುಟುಂಬ ಸಮೇತರಾಗಿ ಹೋಗಿ ನೋಡಿ, ಒಂದು ಒಳ್ಳೆ movie ಮಿಸ್ ಮಾಡ್ಕೋಬೇಡಿ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.